Hi guys, welcome back to my YouTube channel.
ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ ಎಂದು ಭಜಿಸುತ್ತಾ ನಾವಿವತ್ತು ಬಂದಿರೋದು 13ನೇ ಶತಮಾನದಲ್ಲಿ ಸಂತ ಪ್ರವರ್ತಕರಾದ ಶ್ರೀ ಮಧ್ವಾಚಾರ್ಯರಿಂದ ಸ್ಥಾಪಿಸಲ್ಪಟ್ಟಿರುವ ಉಡುಪಿ ಶ್ರೀಕೃಷ್ಣನ ಮಠಕ್ಕೆ. ವಿಡಿಯೋ ಎಂಡ್ ತನಕ ನೋಡಿ, because ಯಾರು ನೋಡಿರದಂತಹ ಕೆಲವೊಂದಿಷ್ಟು ಅದ್ಭುತಗಳನ್ನು ಈ ವಿಡಿಯೋದಲ್ಲಿ ಕವರ್ ಮಾಡಲಿಕ್ಕೆ ಟ್ರೈ ಮಾಡಿದ್ದೀನಿ. ಆ್ಯಂಡ್ ತುಂಬ ಜನ ದೇವಸ್ಥಾನವನ್ನೇ ನೋಡಿರಲ್ಲ, ಆ್ಯಂಡ್ ದೇವಸ್ಥಾನ ನೋಡಿದರೂ ನಾವಿಲ್ಲಿ ತೋರಿಸಿರುವಂತಹ, ಈ ವಿಡಿಯೋದಲ್ಲಿ ತೋರಿಸಿರುವಂತಹ ಕೆಲವೊಂದಿಷ್ಟು ಅಂಶಗಳನ್ನು ಇನ್ನೂ ತುಂಬ ಜನ ನೋಡಿರಲಿಕ್ಕಿಲ್ಲ. ಸೊ ಅದಕ್ಕೋಸ್ಕರ ನಮಗಂತೂ ಡೈರೆಕ್ಟಾಗಿ ನೋಡಲಿಕ್ಕೆ ಅವಕಾಶ ಸಿಕ್ತು, ತುಂಬಾ ಖುಷಿ ಆಯಿತು. ಸೊ ನಿಮಗೂ ಕೂಡ ಆ ಒಂದು ತುಣುಕನ್ನು ತೋರಿಸೋಣ ಅಂತ ಹೇಳ್ಬಿಟ್ಟು ಈ ಒಂದು ವ್ಲಾಗ್ ಮಾಡ್ತಾ ಇರೋದು. ದಂತಕಥೆಯ ಪ್ರಕಾರ ಮಧ್ವಾಚಾರ್ಯರು ಒಂದು ದೊಡ್ಡ ಗೋಪಿಚಂದನದ ಉಂಡೆಯಲ್ಲಿ ಶ್ರೀಕೃಷ್ಣನ ವಿಗ್ರಹವನ್ನು ಕಂಡುಕೊಂಡ್ರಂತೆ. ಸೊ ಆ ವಿಗ್ರಹವನ್ನು ಅವರು ಇಲ್ಲಿ ಉಡುಪಿಯಲ್ಲಿ ತಂದು ಸ್ಥಾಪಿಸಿದ್ರು ಅಂತ ಹೇಳಿ ಕತೆ ಇರೋದು. ಇದು ಒಂದೇ ಅಲ್ಲ, ಇನ್ನೂ ಒಂದು ಸ್ಟೋರಿ ಇದೆ ಈ ಒಂದು ಪ್ಲೇಸ್ದು. ಅದು ಆಲ್ಮೋಸ್ಟ್ ಎಲ್ಲರೂ ಚಿಕ್ಕವರಿದ್ದಾಗ ಆ ಒಂದು ಸ್ಟೋರಿನ ಕೇಳ್ತಾನೆ ಬೆಳೆದಿರ್ತಾರೆ. ನಾನಂತೂ ಎಷ್ಟು ಸಾರಿ ಕೇಳಿದ್ದೇನೋ ಚಿಕ್ಕವಳಿದ್ದಾಗ ಆ ಕಥೆನ, ಲೆಕ್ಕನೇ ಇಲ್ಲ. ಮತ್ತು ಅಷ್ಟೇ ಅಲ್ಲದೆ ಆ ಸ್ಟೋರಿಯಿಂದಾಗಿಯೇ ಈ ಪ್ಲೇಸ್ ಇದೆ ಅಂತ ಹೇಳಿ ಚಿಕ್ಕವರಿದ್ದಾಗ ನಮಗೆ ಗೊತ್ತಾಗಿರುತ್ತೆ. ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್, ಈ ಪ್ಲೇಸ್ಗೂ ಆ ಸ್ಟೋರಿಯಲ್ಲಿ ಕೇಳಿದ್ದೀವಿ ಅಂದಾಗ ಆಬ್ವಿಯಸ್ಲಿ ಯಾರಿಗಾದರೂ ಕ್ಯೂರಿಯಾಸಿಟಿ ಹುಟ್ಟೇ ಹುಟ್ಟುತ್ತೆ, ಹೇಗಿರುತ್ತೆ ಆ ಪ್ಲೇಸ್, ಸೊ ನೋಡಬೇಕು ಒಂದು ಸಾರಿ, ಆ ಥರ ಎಲ್ಲ ಇರುತ್ತೆ. ಆ ಸ್ಟೋರಿಯನ್ನು ಕೂಡ ಹೇಳ್ತೀನಿ. ಬಟ್ ಆ ಸ್ಟೋರಿ ಏನು ಅಂತ ಹೇಳಿ ತಿಳ್ಕೊಳ್ಬೇಕು ಅಂತ ಹೇಳಿದರೆ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನೀವಿವಾಗ ನೋಡ್ತಾ ಇರೋದು ಅಲ್ಲೇ ಮಠದ ಒಳಗಡೆನೇ ಇರುವಂತಹ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನ ಇದೆ ಚಿಕ್ಕದಾಗಿ. ಸೊ ಆ ಒಂದು ದೇವಸ್ಥಾನದ ಗುಡಿ ಮೇಲ್ಗಡೆ ಇರುವಂತಹ ಚಿತ್ರಣಗಳನ್ನು ನೋಡ್ತಾ ಇರುವಂಥದ್ದು. ಇಲ್ಲಿ ನಮ್ಮ ಸರ್ ಗಂಭೀರವಾಗಿ ಏನನ್ನೋ ವೀಕ್ಷಣೆ ಮಾಡ್ತಾ ಇದ್ರು. ನಮ್ಮ ಸರ್ ಕ್ಯಾಮ್ರಾ ಜೊತೆ ಸ್ವಲ್ಪ ಇಂಟ್ರೋವರ್ಟ್, ಸೊ ಅದಕ್ಕೋಸ್ಕರ ನಾವು ಬಂದಿದ ತಕ್ಷಣ ಸಡನ್ನಾಗಿ ಹೋಗೇ ಬಿಟ್ರು. ಇವರು ಮಠದ ಆವರಣದೊಳಗಿರುವಂತಹ ಪಂಚಮುಖಿ ಆಂಜನೇಯ. ಜೀವನದಲ್ಲಿ ಎದುರಾಗುವ ಎಲ್ಲ ಕಷ್ಟಗಳನ್ನು ಎದುರಿಸಿ ಶಕ್ತಿಯನ್ನು ಆಂಜನೇಯ ನಿಮ್ಮೆಲ್ಲರಿಗೂ ಕೊಡಲಿ.
ಅದಷ್ಟೇ ಇರೋದು, ಮತ್ತೇನಿಲ್ಲ.
ಮಠದ ಆವರಣದೊಳಗಡೆನೆ ಇರುವಂತಹ ಶಾಪ್ಗಳಿವೆಲ್ಲ. ಈ ಕ್ಯೂಟ್ ಕ್ಯೂಟಾಗಿ ಪುಟಾಣಿ ಮೂರ್ತಿಗಳಂತೂ ಎಷ್ಟು ನೋಡಿದ್ರೂ ಸಾಕಾಗಲ್ಲ, ನೋಡ್ತಾನೇ ಇರ್ಬೇಕನ್ಸುತ್ತೆ. ಇಲ್ಲಿ ಪುಟ್ ಪುಟಾಣಿ ಮೂರ್ತಿಯಿಂದ ಹಿಡಿದು ದೊಡ್ಡ ದೊಡ್ಡ ಮೂರ್ತಿಯವರೆಗೂ ಮೂರ್ತಿಗಳಿರುತ್ತೆ. ನೀವೇ ನೋಡ್ಬೋದು ಎಷ್ಟು ಚೆನ್ನಾಗಿದೆ, ತುಂಬಾ ಸುಂದರವಾಗಿರುತ್ತೆ. ಎಷ್ಟು ಸುಂದರವಾಗಿರುತ್ತೆ ಅಂತ ಹೇಳಿದ್ರೆ ಆ್ಯಕ್ಚುಲಿ ವರ್ಣನೆ ಮಾಡೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಮೂರ್ತಿಗಳನ್ನಂತೂ ನೋಡ್ತಾ ನಿಂತರೆ ಅಲ್ಲಿಂದ ಬರಬೇಕಂತ ಅನಿಸೋದೇ ಇಲ್ಲ, ಹಾಗೆ ಅಲ್ಲೇ ಮೈ ಮರ್ತು ಬಿಡ್ತೀವಿ, ಅಷ್ಟು ಸುಂದರವಾಗಿರುತ್ತೆ. ಭಕ್ತಿ ಪ್ರಿಯರಿಗೆ ಇದು ಆ್ಯಪ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಇಷ್ಟು ಸುಂದರವಾದ ಕಲ್ಪನೆ ಅದು ಹೇಗೆ ಅವರು ಊಹಿಸ್ಕೊಳ್ತಾರೆ, ಅದೇ ಆಶ್ಚರ್ಯ ಅಲ್ವಾ? ಇಲ್ಲಿ ನೋಡಿ, ಈ ಮೂರ್ತಿ ಎಷ್ಟು ಕ್ಯೂಟಾಗಿದೆ. ಕೃಷ್ಣನ ಎಷ್ಟು ಚೆನ್ನಾಗಿ ಆ ಶಿಲ್ಪಿ ಇಮ್ಯಾಜಿನ್ ಮಾಡಿಕೊಂಡು ಕೆತ್ತಿದ್ದಾರೆ ಅಲ್ವಾ? ಗ್ರೇಟ್ ಆ್ಯಕ್ಚುಲಿ. ಈ ಕಲೆಗೆ ಒಂದು ದೊಡ್ಡ ಸಲ್ಯೂಟ್. ಕಲರ್ಫುಲ್ ರಾಧೆ ಕೃಷ್ಣ. ಇದು ಎಂಟ್ರೆನ್ಸ್ ಆ್ಯಂಡ್ ಇದು ಎಕ್ಸಿಟ್. ಇದು ರಾಜಾಂಗಣ ಶ್ರೀ ಮಧುಕೇಂದ್ರ ತೀರ್ಥ ವೇದಿಕೆ ಅಂತ ಹೇಳಿ ಇದರ ನೇಮ್ ಇರೋದು. ಆ್ಯಂಡ್ ನಾವು ಹೋದಾಗ ಅಲ್ಲಿ ಯಕ್ಷಗಾನ ಆಲ್ರೆಡಿ ಸ್ಟಾರ್ಟ್ ಆಗಿತ್ತು. ನಾವು ಫುಲ್ ಕಂಪ್ಲೀಟಾಗಿ ನೋಡಲಿಕ್ಕಾಗಲಿಲ್ಲ, ಆ್ಯಕ್ಚುಲಿ ನಮ್ಗೆ ಆಲ್ರೆಡಿ ಟೈಮ್ ಆಗಿತ್ತು. ಸೊ ಅದರಿಂದಾಗಿ ಸ್ವಲ್ಪ ಹೊತ್ತು ನಿಂತ್ಕೊಂಡಿದ್ವಿ ಅಷ್ಟೇ. ತುಂಬಾ ಖುಷಿ ಆಗುತ್ತೆ ನಮ್ಗೆ ಈ ಥರ ಎಲ್ಲ ನೋಡಬೇಕಂತ ಹೇಳಿದ್ರೆ. ಆ್ಯಂಡ್ ನೋಡಿ ಎಷ್ಟು ಜನ ನಿಂತ್ಕೊಂಡಿದ್ದಾರೆ, ಎಷ್ಟು ಜನ ಕುತ್ಕೊಂಡಿದ್ದಾರೆ. ಆಲ್ರೆಡಿ ಮಳೆ ಬೇರೆ ಸ್ಟಾರ್ಟ್ ಆಗಿತ್ತು. ಇದು ಗೀತಾ ಮಂದಿರ ಅಂತ ಹೇಳಿ ಇದ್ರ ಒಳಗಡೆ ಆ್ಯಕ್ಚುಲಿ ಎನಿ ಟೈಮ್ ಎಂಟ್ರಿ ಇರಲ್ಲ. ನಾವು ಹೋಗಿದ್ದ ದಿನ ಅದು ಮೇ ಬಿ ಅವತ್ತು ಫಸ್ಟ್ ಡೇ ಅನಿಸುತ್ತೆ ಓಪನ್ ಮಾಡಿದ್ದು. ಸೊ ಅದಕ್ಕೋಸ್ಕರ ನಮಗೆ ಎಂಟ್ರಿ ಇತ್ತು. ಅದು ಎಂಟ್ರಿ ಇದೆ ಅಂದಿದ ತಕ್ಷಣ ನಮಗಂತೂ ತುಂಬಾ ಖುಷಿ ಆಗಿಬಿಡ್ತು. Because ತುಂಬ ಸಲ ಬಂದಿದ್ದೀವಿ, ಬಟ್ ಒಮ್ಮೆ ಕೂಡ ಅಲ್ಲಿ ಏನಿದೆ ಅಂತ ಹೇಳಿ ನೋಡೋಕ್ಕಾಗಿರಲಿಲ್ಲ. ತುಂಬಾ ಕ್ಯೂರಿಯಾಸಿಟಿ ಇತ್ತು. ಸೊ ಫೈನಲಿ ನೋಡಿದ್ವಿ. ಸಿ ಗೈಸ್, ಆ್ಯಕ್ಚುಲಿ ಇದು ಫುಲ್ ದೊಡ್ಡ ಹಾಲ್ ಥರ ಇದೆ. ಆ್ಯಂಡ್ ಎನಿ ಟೈಮ್ ಇಲ್ಲಿ ಭಗವದ್ಗೀತೆಯ ಶ್ಲೋಕಗಳ ಪಠಣೆ ನಡೀತಾ ಇರುತ್ತೆ. ಆ್ಯಂಡ್ ನಿಮಗೂ ಕೂಡ ಕೇಳಿಸ್ತಾ ಇದೆ, ವಿಡಿಯೋದಲ್ಲಿ ನೋಡ್ಬೋದು. ಆ್ಯಂಡ್ ಅಷ್ಟೇ ಅಲ್ಲದೆ ಭಗವದ್ಗೀತೆಯ ಶ್ಲೋಕಗಳನ್ನು ಈ ರೀತಿಯಾಗಿ ಗೋಡೆಯ ಮೇಲೆ ರಚಿಸಿದ್ದಾರೆ.
Shot Arjun fell at Krishna's feet, raising him to stop and promising to fight with every in his hand.
First floor full Bhagavad Gita only.
Bhishma succeeded making Krishna take another. Lord Krishna understood that he always devotees who devotes of Krishna never fail him.
ಕಂಪ್ಲೀಟಾಗಿ ನೀವು ಭಗವದ್ಗೀತೆಯ ಶ್ಲೋಕಗಳನ್ನು ಕೇಳ್ಬೋದು ಆ್ಯಂಡ್ ಓದ್ಬೋದು ಕೂಡ. ಇಲ್ಲಿ ನೋಡಿ, ಕೃಷ್ಣ ಎಲ್ಲರಿಗೂ ಬೆಣ್ಣೆ ಬೇಕಾ ಅಂತ ಕೇಳ್ತಾ ಇದ್ದಾರೆ. ರಾವಣನ ಫೋಟೋ ನೋಡಿರ್ತೀವಿ ಈ ಥರದ್ದು, ಬಟ್ ಗಣೇಶನ್ ಫಸ್ಟ್ ಟೈಮ್ ನಾನಿಲ್ಲಿ ನೋಡಿರೋದು. ಇದು ಸೆಕೆಂಡ್ ಫ್ಲೋರಲ್ಲಿ ತುಂಬ ಪುರಾತನ ವಸ್ತುಗಳನ್ನು ಇಟ್ಟಿದ್ದಾರೆ. ನನಗಂತೂ ಈ ಥರ ವಸ್ತುಗಳಂತ ಹೇಳಿದ್ರೆ ತುಂಬಾ ಇಷ್ಟ ಆ್ಯಂಡ್ ತುಂಬ ಕ್ಯೂರಿಯಾಸಿಟಿ, ಅದರ ಹಿಸ್ಟ್ರಿಗಳನ್ನ ತಿಳ್ಕೊಳ್ಬೇಕು ಆ್ಯಂಡ್ ಅದ್ರ ಸ್ಪೆಷಾಲಿಟಿ ಏನು ಅಂತ ಹೇಳಿ ತಿಳ್ಕೊಳ್ಳೋದಕ್ಕೆ ನನಗೆ ತುಂಬಾ ಕ್ಯೂರಿಯಾಸಿಟಿ ಯಾವಾಗಲೂ. ನಿಮಗೂ ಅನಿಸುತ್ತೆ ಅಲ್ವಾ? ಆಬ್ವಿಯಸ್ಲಿ ಯಾರಿಗೆ ತಾನೇ ಇರಲ್ಲ ಕ್ಯೂರಿಯಾಸಿಟಿ. ಬಟ್ ಇದರ ಕಂಪ್ಲೀಟ್ ಡೀಟೇಲ್ಸ್ ನಮಗೆ ಸಿಗಲಿಲ್ಲ. ಅಟ್ಲೀಸ್ಟ್ ನೋಡೋ ಭಾಗ್ಯನಾದರೂ ನಮ್ಮದಾಯಿತು. ಸೊ ಅದಕ್ಕೋಸ್ಕರ ವೀಡಿಯೋ ಕೂಡ ಮಾಡ್ಕೊಳ್ಬೋದಂತ ಹೇಳಿ ಅವರು ಪರ್ಮಿಷನ್ ಕೊಟ್ಟರು. ಸೊ ವೀಡಿಯೋ ಮಾಡ್ಕೊಂಡ್ವಿ ಆ್ಯಂಡ್ ನಿಮಗೂ ಕೂಡ ತೋರಿಸ್ದೆ, ಹೆಲ್ಪ್ ಆಗತ್ತೆ ಅಂತ ಹೇಳ್ಬಿಟ್ಟು. ಈ ಥರದ ಪುರಾತನದ ವಸ್ತುಗಳಷ್ಟೇ ಅಲ್ಲದೆ ಅಲ್ಲಿ ನಡೆದಿರುವಂತಹ ಕಾರ್ಯಕ್ರಮಗಳ ಫೋಟೋ ಫ್ರೇಮ್ನ ನೋಡುವಂತಹ ಭಾಗ್ಯ ನಮ್ಮದಾಗಿತ್ತು. ಆ್ಯಂಡ್ ಅದನ್ನೆಲ್ಲ ನೋಡ್ತಾ ಇದ್ವಿ. ಇದಂತೂ ಮೈ ಜುಮ್ ಅನಿಸೋ ದೃಶ್ಯ. ಆ್ಯಕ್ಚುಲಿ ನನಗಂತೂ ಸಡನ್ನಾಗಿ ಶಾಕ್ ಆಯಿತು. ಅದು ಅಮೇರಿಕಾದಲ್ಲಿ ಇಲ್ಲಿಯ ಅರ್ಚಕರನ್ನು ಕರೆಸಿ ಮಾಡಿಸಿರುವಂಥ ಹೋಮದ ಫೋಟೋ ಅದು ಆ್ಯಕ್ಚುಲಿ. ಇಲ್ಲಿ ನೋಡಿ ಹುಲಿ ಕುಣಿತ. ಆ್ಯಂಡ್ ಇದಂತೂ ನಮ್ಮ ಸರ್ ಫೇವ್ರೇಟ್ ಆ್ಯಕ್ಚುಲಿ. ಈ ಥರ ಥಿಂಗ್ಸ್ ಎಲ್ಲ ನೋಡಿಬಿಟ್ರೆ ಅವರು ಫುಲ್ ಮೆಸ್ಮರೈಸ್ಡ್ ಆಗಿಬಿಡ್ತಾರೆ.
ಹಳೆ ಕಾಲದ ಪಾತ್ರೆಗಳು ನೋಡಿ ಎಷ್ಟು ಕ್ಯೂಟ್ ಕ್ಯೂಟಾಗಿದೆ. ಇದು ನಮ್ಮ ಫೇವ್ರೆಟ್ ಪಿಕ್. ಇಲ್ಲಿ ನೋಡಿ, ಇಡೀ ಜಗತ್ತಿನ ಮುದ್ದಾದ ಜೋಡಿ ಎಷ್ಟು ಪ್ರಶಾಂತವಾಗಿ ಕುತ್ಕೊಂಡಿದ್ದಾರೆ. ಈ ದೃಶ್ಯ ಟಿವಿಯಲ್ಲಿ ನೋಡಿದ್ವಿ. ಆ್ಯಕ್ಚುಲಿ ಡೈರೆಕ್ಟಾಗಿ ನೋಡಿದ ತಕ್ಷಣ ನನಗಂತೂ ಮೈ ಜುಮ್ ಅನಿಸ್ತು. ಆ್ಯಂಡ್ ಈ ದೃಶ್ಯ ಅಂತೂ ಮರೆಯೋ ಹಾಗೆ ಇಲ್ಲ. ವಿಶ್ವರೂಪ ದರ್ಶನ ಆಯಿತು ಆ್ಯಕ್ಚುಲಿ ನಮಗೆ. ನೆಕ್ಸ್ಟ್ ಇವಾಗ ನೀವು ನೋಡ್ತಾ ಇರೋದು ಕೃಷ್ಣನ ಒಂದು ವಿಶ್ವರೂಪದ ಕಿರುಚಿತ್ರವನ್ನು ರೆಡಿ ಮಾಡಿದ್ದಾರೆ AIಯಿಂದ. ತುಂಬ ಚೆನ್ನಾಗಿದೆ. If in case ನೀವೇನಾದರೂ ಕೃಷ್ಣ ಮಠಕ್ಕೆ ಹೋಗ್ತೀರಾ ಅಂತಂದರೆ ಇದನ್ನು ಮಿಸ್ ಮಾಡೋಕ್ಕೆ ಹೋಗಬೇಡಿ ಎಟ್ ಎನಿ ಕಂಡೀಷನ್. ಇವಾಗ ಸ್ಟಾರ್ಟ್ ಆಗುತ್ತೆ ವಿಡಿಯೋ. ಕಾನ್ಸಂಟ್ರೇಷನ್ ಮಿಸ್ ಮಾಡದೆ ನೋಡಿ, ನೀವೇ ಅದರೊಳಗಿದ್ದೀರಾ ಅಂತ ಹೇಳಿ ಅನಿಸುತ್ತೆ ನಿಮಗೂ ಕೂಡ.
ನಾಡಿನ ಸಮಸ್ತ ಜನತೆಗೆ ಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು. ಶ್ರೀ ಕೃಷ್ಣ ಜನ್ಮಾಷ್ಟಮಿಯು ಭಕ್ತಿ ಮತ್ತು ಪ್ರೀತಿಯ ಸಂಕೇತವಾಗಿರುವುದರಿಂದ ಶ್ರೀಕೃಷ್ಣನ ಜನ್ಮದಿನದಂದು ಶ್ರೀಕೃಷ್ಣನ ಲೀಲೆಗಳನ್ನು, ಬಾಲ್ಯದ ತುಂಟಾಟಗಳನ್ನು ಸಂಭ್ರಮಿಸಲು ತಮ್ಮ ಮನೆಯ ಪುಟ್ಟ ಕಂದಮ್ಮಗಳನ್ನು ಪುಟಾಣಿ ರಾಧಾಕೃಷ್ಣರನ್ನಾಗಿಸಿ ನಾಡಿನ ಸಮಸ್ತ ತಾಯಂದಿರು ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಈ ರೀತಿಯಾಗಿ ಆಚರಿಸ್ತಾರೆ. ಕೃಷ್ಣನ ಲೀಲೆಗಳನ್ನು ನೋಡೋಕೆ ಎರಡು ಕಣ್ಣು ಸಾಲಲ್ಲ ಅಂತ ಹೇಳ್ತಾರೆ. ಸೊ ಅದೇ ರೀತಿಯಾದಂತಹ ದೃಶ್ಯವನ್ನು ನಾವಿಲ್ಲಿ ನೋಡಿದ್ವಿ. ಕೃಷ್ಣ ಫೋಟೋದಲ್ಲಿದ್ದರೂ ತುಂಟಾಟ ಬಿಟ್ಟಿಲ್ಲ ನೋಡಿ. ಈ ಕಡೆಯಿಂದ ಕಣ್ಣು ಮುಚ್ತಾನೆ, ಈ ಕಡೆಯಿಂದ ಕಣ್ಣು ತೆಗಿತಾನೆ. ಇದನ್ನೆಲ್ಲ ಡೈರೆಕ್ಟಾಗಿ ನಿಮಗೂ ನೋಡ್ಬೇಕಂತ ಹೇಳಿ ಅನ್ನಿಸ್ತಾ ಇದೆಯಾ? ಸೊ ನೆಕ್ಸ್ಟ್ ಟೈಮ್ ಉಡುಪಿ ಶ್ರೀಕೃಷ್ಣನ ಮಠಕ್ಕೆ ಏನಾದರೂ ವಿಸಿಟ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಅಟ್ ಎನಿ ಕಂಡೀಷನ್ ಈ ಒಂದು ಅವಕಾಶನ ಮಿಸ್ ಮಾಡ್ಕೊಳ್ಬೇಡಿ. ಆ್ಯಂಡ್ ಯಾರೆಲ್ಲ ಆಲ್ರೆಡಿ ಗೀತಾ ಮಂದಿರದೊಳಗಡೆ ವಿಸಿಟ್ ಮಾಡಿದ್ದೀರಾ, ಕಮೆಂಟ್ ಮುಖಾಂತರ ನಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿ ನಿಮ್ಗೇನು ಅನ್ನಿಸ್ತು ಅಂತ. ಹಾಗೂ ನನ್ನ ಪ್ರೀತಿಯ ವೀಕ್ಷಕರೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು. ಆ್ಯಂಡ್ ಅಷ್ಟೇ ಅಲ್ಲದೆ ಇಲ್ಲಿಯ ವಿಶೇಷವಾಗಿರುವಂತಹ ಸ್ಟೋರಿ ಏನಂದರೆ, ಶ್ರೀಕೃಷ್ಣನ ಪರಮ ಭಕ್ತರಾದಂತಹ ಕನಕದಾಸರು ಕೃಷ್ಣನ ದರ್ಶನಕ್ಕೆ ಬಂದಾಗ ದೇವಾಲಯದ ಒಳಗೆ ಪ್ರವೇಶಿಸಲು ಸಾಧ್ಯವಾಗದ ಕಾರಣ ಅವರು ದೇವಾಲಯದ ಹಿಂಭಾಗದಲ್ಲಿ ಗೋಡೆಯ ಒಂದು ಸಣ್ಣ ಬಿರುಕಿನಲ್ಲಿ ದೇವರ ಪ್ರಾರ್ಥನೆಯನ್ನು ಮಾಡ್ತಾರಂತೆ. ಅವರ ಭಕ್ತಿಗೆ ಸಂತುಷ್ಟನಾದ ಭಗವಂತನು ಪೂರ್ವ ದಿಕ್ಕಿಗೆ ಮುಖ ಮಾಡಿದ್ದರೂ ಪಶ್ಚಿಮಕ್ಕೆ ತಿರುಗಿ ತಮ್ಮ ಪರಮ ಭಕ್ತನಿಗೆ ದರ್ಶನವನ್ನು ನೀಡಿದ್ರಂತೆ. ಅಂದಿನಿಂದ ಕನಕನ ಕಿಂಡಿ ಎಂದು ಹೆಸರುವಾಸಿಯಾದ ಈ ಕಿಟಕಿಯ ಮುಖಾಂತರವೇ ಇಂದಿಗೂ ಭಕ್ತರೆಲ್ಲರೂ ಈ ಕನಕನ ಕಿಂಡಿಯಿಂದನೇ ಭಗವಾನ್ ಶ್ರೀಕೃಷ್ಣನ ದರ್ಶನವನ್ನು ಪಡೆಯುತ್ತಾರೆ. ಇದು ನವರತ್ನ ರಥ. ಇಷ್ಟು ದಿನ ನಾನು ಮರದ ರಥಗಳು ನೋಡಿದ್ದೆ, ಕಬ್ಬಿಣದ್ದು ನೋಡಿದ್ದೆ, ಬಟ್ ನವರತ್ನ ಗೋಲ್ಡ್ ಕೋಟೆಡ್ ರಥನ ಇಲ್ಲಿ ಫಾರ್ the first time ನೋಡಿದ್ದು ಲೈಫಲ್ಲಿ. ನವರತ್ನಗಳ ರಿಂಗ್ ಮತ್ತು ಹಾರಗಳನ್ನು ಮಾಡಿ ಹಾಕ್ಕೊಳ್ತಾರೆ ಪಾಸಿಟಿವ್ ಎನರ್ಜಿನ ಅಟ್ರ್ಯಾಕ್ಟ್ ಮಾಡೋದಕ್ಕೋಸ್ಕರ. ಸೊ ನೋಡಿ, ಇಷ್ಟೊಂದು ನವರತ್ನಗಳಿಂದ ಇಷ್ಟು ದೊಡ್ಡ ರಥವನ್ನೇ ಮಾಡಿದ್ದಾರೆ. ಸೊ ಇಲ್ಲಿ ನೆಕ್ಸ್ಟ್ ಪಾಸಿಟಿವ್ ಎನರ್ಜಿ ಇರ್ಬೋದು, ಮೇ ಬಿ ಅನ್ಲಿಮಿಟೆಡ್ ಅನ್ಸುತ್ತೆ ಅಲ್ವಾ?
ಹೋಗೋಣ. ಇಲ್ಲಿ ಬರುತ್ತಾ?
ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟೆಲ್ಲ ಪ್ರೋಗ್ರಾಮ್ನ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ.
ಈ ವಿಡಿಯೋದಿಂದಾಗಿ ಒಂದೇ ಒಂದು ಪಾಯಿಂಟ್ ನೀವು ಹೊಸ ವಿಚಾರಗಳ ಬಗ್ಗೆ ತಿಳ್ಕೊಂಡ್ರಿ ಅಂತ ಅನಿಸಿದ್ರು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗುವ. Until then, keep watching and keep supporting. Love you all. Take care. Bye.